Bidar ಜಿಲ್ಲೆಯ ರೈತರ ಜ್ವಲಂತ ಸಮಸ್ಯೆಗಳನ್ನು ಬಗೆಹರಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ವತಿಯಿಂದ ರಾಜ್ಯ ರೈತ ಕೋಡಹಳ್ಳಿ ಚಂದ್ರಶೇಖರ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ನಗರದ ಅಂಬೇಡ್ಕರ್ ಸರ್ಕಲ್ನಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಪಾದಯಾತ್ರೆ ಹಮ್ಮಿಕೊಂಡು ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಜನಪ್ರತಿನಿಧಿಗಳಿಗೆ, हमारी मांगे पूरी करो। ಕರ್ನಾಟಕ ರೈತ ಮುಖಂಡರು ಜಲ್ದಿ ಬರಬೇಕು. ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ हमारी मांगे पूरी करो, हमारी मांगे पूरी करो। ಸರ್ಕಾರಂತೆ ಸರ್ಕಾರ.
ಈ ವೇಳೆ ಮಾತನಾಡಿದ ರೈತ ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್, ವಿದ್ಯುತ್ ಶಕ್ತಿ ಖಾಸಗೀಕರಣ ಆಗುತ್ತಿದೆ, ಸ್ಮಾರ್ಟ್ ಮೀಟರ್ ಅನ್ನು ತರಾತುರಿಯಲ್ಲಿ ಕೂರಿಸುತ್ತಿದ್ದಾರೆ. ಇದರಿಂದಾಗಿ ರೈತರು ಹೊಸದಾಗಿ ಕೃಷಿ ಪಂಪ್ಸೆಟ್ಗಳನ್ನು ಅಳವಡಿಸಲು ವಿದ್ಯುತ್ ನೋಂದಣಿಗಾಗಿ 50,000 ರಿಂದ 60,000 ಖರ್ಚಾಗುತ್ತಿದ್ದು, ಇದನ್ನು ಮೊದಲಿನಂತೆ ಜಾರಿಗೊಳಿಸಬೇಕೆಂದು ಆಗ್ರಹಿಸಿದರು. ಇದೇ ವೇಳೆ ಇಂಧನ ಸಚಿವ ಕೆಜೆ ಜಾರ್ಜ್ ವಿರುದ್ಧ ಆಕ್ರೋಶ ಹೊರಹಾಕಿದ ಅವರು, ಇಂಧನ ಇಲಾಖೆಯಲ್ಲಿ ವ್ಯಾಪಾರ ಮಾಡ್ತಿದ್ದರೋ ಇಲ್ಲ ಸೇವೆ ಮಾಡ್ತಿದ್ದರೋ ಎಂದು ಪ್ರಶ್ನಿಸಿದರು. ಅಲ್ಲದೆ ವ್ಯಾಪಾರ ಮಾಡುವವರನ್ನ ನಿಯಂತ್ರಿಸಬೇಕು, ಇಲ್ಲದಿದ್ದರೆ ಮೋಟಾರ್ ಕಿತ್ತು ಬಿಸಾಕುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ವಿದ್ಯುತ್ ಶಕ್ತಿಯೂ ಕೂಡ ಈಗಾಗಲೇ ಖಾಸಗೀಕರಣದ ಕಡೆಗೆ ಸಾಗ್ತಾ ಇದೆ. ವಿದ್ಯುತ್ ಶಕ್ತಿ ಇದೆ.
ಮೀಟರ್ ದರ ಎಲ್ಲ ಹೆಚ್ಚಿಗೆ ಮಾಡಿದ್ದಾರೆ.
ಈಗಾಗಲೇ ಸ್ಮಾರ್ಟ್ ಮೀಟರ್ನ ಕೂರಿಸುವಂತ ಕೆಲಸ ತರಾತುರಿಯಲ್ಲಿ ನಡೆದಿದೆ. ಅದು ಈ ಆದೇಶವನ್ನ ತಗೊಂಡು ನಮ್ಮ ರೈತರು ಬಂದರು. ಆದೇಶ ತಗೊಂಡ್ ಬಂದಾಗ ಅದ್ರ ಬೆಲೆ 5,000ದಿಂದ 5,800ವರೆಗೆ. ನಾನು ಯಾರೋ ಸಂಬಂಧಪಟ್ಟಂತ ಬೆಂಗಳೂರು SJP ರೋಡ್ನಲ್ಲಿರ್ತಕ್ಕಂಥ ವ್ಯಾಪಾರಸ್ಥರಿಗೆ ಫೋನ್ ಮಾಡಿ ಕೇಳಿದೆ, ಇದು ಮೀಟ್ರ್ ಬೆಲೆ ಎಷ್ಟಂತ. ಸರ್, ಸೇಮ್ ಮೀಟರ್ನ ನಾವು 1,000 ರೂಪಾಯಿ ಕೊಡ್ತೀವಿ ಅಂದರು. ಹಂಗಾದ್ರೆ ಜಾರ್ಜ್ ಏನಪ್ಪ ವ್ಯಾಪಾರ ಮಾಡ್ತಾ ಇದೀಯೇನೋ? ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿ ವ್ಯಾಪಾರ ಮಾಡ್ತಾ ಇದ್ರು ಅಥವಾ ಸೇವೆ ಮಾಡ್ತಾ ಇದ್ರು? ನಿಮ್ಮಂಥ ಬಂಡವಾಳಸ್ಥರು ವ್ಯಾಪಾರಸ್ಥರನ್ನ ಕರ್ಕೊಂಬಂದು ವಿಧಾನಸೌಧದಲ್ಲಿ ಕೂರ್ಸಿರೆ ವ್ಯಾಪಾರ ಅಲ್ದಲ್ಲೇ ಇನ್ನೇನು ನಡೆಯುತ್ತೆ? ಇಂಥ ದಂಧೆ ನಡೆಯೋದನ್ನ ಮಾನ್ಯ ಮುಖ್ಯಮಂತ್ರಿಗಳು ನಿಯಂತ್ರಣ ಮಾಡಬೇಕು. ಇಲ್ಲದೆ ಇದ್ರೆ ನಾವು ಮೀಟರ್ ಕಿತ್ತು ಬಿಸಾಕುವಂಥ ಕೆಲಸವನ್ನ ರೈತ ಚಳವಳಿ ಮಾಡುತ್ತೆ.